ನಮಸ್ಕಾರ ಸ್ನೇಹಿತರೆ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತುಂಬ ದಿನಗಳಿಂದ ನೀವು ಪ್ರತಿನಿತ್ಯ ದೇವರ ಪೂಜೆ ಮಾಡ್ತಾ ಇರ್ತೀರ, ಆದರೂ ನಿಮಗೆ ಯಾವುದೇ ಥರ ಫಲ ಸಿಗೋದಿಲ್ಲ, ಕಷ್ಟಗಳು ಹಾಗೇ ಇರ್ತೈತೆ, ಕಷ್ಟಗಳೇ ಪರಿಹಾರ ಆಗ್ತಾಯಿಲ್ಲ. ಎಷ್ಟು ದೇವರನ್ನು ನಾವು ಪೂಜೆ ಮಾಡಿದ್ರೂ ನಮ್ಮ ಕಷ್ಟಗಳು ಹಾಗೇ ಇದೆ ಅಂತಂದ್ಬಿಟ್ಟು ತುಂಬ ದಿನಗಳಿಂದ ತುಂಬ ಜನ ಯೋಚನೆ ಮಾಡ್ತಾಯಿದ್ದೀರಾ. ಹಾಗಿದ್ದರೆ ನೋಡಿ, ಏನಕ್ಕೆ ಈ ಥರ ಕಷ್ಟಗಳಾಗ್ತಾ ಇದೆ? ದೇವ್ರ ಪೂಜೆ ಪ್ರತಿನಿತ್ಯ ನಾವು ಮಾಡ್ತೀವಿ, ಆದ್ರೂ ದೇವರು ನಮ್ಮ ಬಗ್ಗೆ ಕರುಣೆ ತೋರಿಸ್ತಾ ಇಲ್ಲ ಅಂತಂದ್ಬಿಟ್ಟು ನೀವು ತುಂಬ ದಿನಗಳಿಂದ ಎದುರು ನೋಡ್ತಾ ಇರ್ಬೋದು. ಆದರೆ ಈಗ ನಾವು ಅದಕ್ಕೆ ನಿಮಗೆ ಒಂದು ಉಪಾಯ ಏನಿದೆ ಅದಕ್ಕೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹೌದು ವೀಕ್ಷಕರೇ, ನೋಡಿ, ನಾವು ಮನುಷ್ಯರು ಈಗ ಹುಟ್ಟಿದಾಗ ನಾವು ಅದಕ್ಕೆ ಜಾತಕ ಕುಂಡಲಿ ಅಂತ ಎಲ್ಲ ಹಿಂದೂ ಧರ್ಮದಲ್ಲಿ ಎಲ್ಲ ಥರ ಇರುತ್ತೆ. ಹಾಗಾಗಿ ನಾವು ಯಾವ ಜಾತಕದಲ್ಲಿ ಮತ್ತು ಯಾವ ನಕ್ಷತ್ರ ಯಾವ ರಾಶಿಯಲ್ಲಿ ಹುಟ್ಟುತ್ತೀವಿ ಅಂತಂದ್ಬಿಟ್ಟು ಮೊದಲು ತಿಳ್ಕೋಬೇಕು. ಹಾಗಾಗಿ ನಾವು ಹುಟ್ಟಿದ ರಾಶಿಯಲ್ಲಿ ಆ ರಾಶಿಯ ಅಧಿಪತಿ ಯಾರು, ಯಾವ ರಾಶಿಯಲ್ಲಿ ಹುಟ್ಟಿದ ಜನರು ಯಾವ ದೇವರನ್ನು ಪೂಜೆ ಮಾಡಿದರೆ ನಿಮಗೆ ಪ್ರಾಪ್ತಿ ಸಿಗುತ್ತದೆ ಮತ್ತು ಹಣ ಐಶ್ವರ್ಯ ಎಲ್ಲವನ್ನು ಒದಗಿ ಬರುತ್ತೆ ಅನ್ನೋದನ್ನು ಒಂದೊಂದಾಗಿ ಈಗ ನಾನು ನಿಮಗೆ ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ ವೀಕ್ಷಕರೇ, ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. ಹೌದು ವೀಕ್ಷಕರೇ, ನೋಡಿ, ನೀವು ಕೇಳ್ತಾ ಇರೋದು ನಿಜ. ನೀವು ಪ್ರತಿನಿತ್ಯ ಪೂಜೆ ಮಾಡ್ತಾ ಇರ್ತೀರಾ, ಆದ್ರೂ ನಿಮಗೆ ಫಲಗಳು ಸಿಗ್ತಾ ಇರೋದಿಲ್ವಲ್ಲ. ಅದಕ್ಕಾಗಿ ಯಾವ ರಾಶಿಯವರು ಯಾವ ದೇವರನ್ನು ಪೂಜೆ ಮಾಡಿದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದನ್ನು ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆಂದರೆ ನೋಡಿ, ಈಗ ನಾವು ದಿನ ಪ್ರತಿನಿತ್ಯ ಒಬ್ಬೊಬ್ಬರಿಗೆ ಒಂದೊಂದು ದೇವರು ಇಷ್ಟ ಇರ್ತಾರೆ. ಕೆಲವರಿಗೆ ವೆಂಕಟೇಶ್ವರ, ಕೆಲವರಿಗೆ ಶಿವ, ಕೆಲವರಿಗೆ ಆಂಜನೇಯ, ಇದೇ ಥರ ಒಬ್ಬೊಬ್ರಿಗೆ ಒಂದೊಂದು ದೇವರು ಇಷ್ಟ ಇರುತ್ತೆ. ಆದರೆ ನಾವು ನಮ್ಮ ಇಷ್ಟವಾದ ದೇವರನ್ನು ಪೂಜೆ ಮಾಡ್ತೀವಿ. ಹಾಗಾಗಿ ಆ ರಾಶಿಯವರಿಗೆ ಅನುಗುಣವಾಗಿ ಬೇರೆ ದೇವರು ಇರ್ತಾರೆ, ಹಾಗಾಗಿ ನಿಮಗೆ ಫಲ ಸಿಗ್ತಾ ಇರಲ್ಲ. ಹಾಗಾಗಿ ಇನ್ನು ಮುಂದೆ ಈ ತಪ್ಪುಗಳನ್ನು ಮಾಡದೆ ನಿಮಗೆ ನಿಮ್ಮ ರಾಶಿ ಯಾವುದು ಆ ರಾಶಿಯ ದೇವರನ್ನು ಪ್ರತಿನಿತ್ಯ ಪೂಜೆ ಮಾಡಿ. ಹಾಗೆ ಅದರ ಜೊತೆಗೆ ನಿಮ್ಮ ಇಷ್ಟ ದೇವರನ್ನು ಮತ್ತು ನಿಮ್ಮ ಮನೆಯ ದೇವರನ್ನು ಕೂಡ ಯಾವತ್ತೂ ಬಿಡಬಾರದು. ಬಹುಮುಖ್ಯವಾಗಿ ನೀವು ನಿಮ್ಮ ಮನೆಯ ದೇವರ ಜೊತೆಗೆ ನಿಮ್ಮ ರಾಶಿಗೆ ಅನುಗುಣವಾಗುವ ದೇವರುಗಳನ್ನು ಕೂಡ ಪ್ರತಿನಿತ್ಯ ಪೂಜೆ ಮಾಡಬೇಕು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಈಗ ಮೊದಲನೆಯದಾಗಿ ಮೇಷರಾಶಿಯವರು ನೋಡೋದಾದರೆ ನೋಡಿ, ಮೇಷರಾಶಿಯಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ನೀವು ಬಹುಮುಖ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರತಿನಿತ್ಯ ಪೂಜೆ ಮಾಡಬೇಕು. ನೋಡಿ ವೀಕ್ಷಕರೇ, ಸುಬ್ರಹ್ಮಣ್ಯನ ಜೊತೆಗೆ ನೀವು ನಿಮ್ಮ ಈ ರಾಶಿಯವರಿಗೆ ನರಸಿಂಹಸ್ವಾಮಿ ಕೂಡ ತುಂಬಾ ಅನುಕೂಲವಾಗಿರ್ತೈತೆ. ಆ ಕಾರಣದಿಂದ ಸುಬ್ರಹ್ಮಣ್ಯ ಮತ್ತು ನರಸಿಂಹಸ್ವಾಮಿಯನ್ನು ನೀವು ಪೂಜೆ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಮತ್ತು ವೃಷಭ ರಾಶಿಯವರು, ಹೌದು ವೀಕ್ಷಕರೇ, ವೃಷಭ ರಾಶಿಯಲ್ಲಿ ಯಾರೆಲ್ಲ ಇದ್ದೀರಾ ನೀವು ಮಹಾಲಕ್ಷ್ಮೀ ದೇವಿಯನ್ನು ಪ್ರತಿನಿತ್ಯ ಪೂಜೆ ಮಾಡಿ. ಮಹಾಲಕ್ಷ್ಮಿ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನನ್ನು ಕೂಡ ನೀವು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ನಿಮಗೆ ಉತ್ತಮ ಫಲಗಳು ಸಿಗುತ್ತದೆ. ನೋಡಿ ವೀಕ್ಷಕರೇ, ಇದರ ಜೊತೆಗೆ ನೀವು ಮುಖ್ಯವಾಗಿ ನಿಮ್ಮ ಮನೆಯ ದೇವರನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಪ್ರತಿನಿತ್ಯ ನೀವು ನೆನಪಿಸ್ಕೊಳ್ಳಲೇಬೇಕು. ಮತ್ತು ಮಿಥುನ ರಾಶಿ ನೋಡೋದಾದರೆ ಮಿಥುನ ರಾಶಿಯವರಿಗೆ ದುರ್ಗಾದೇವಿಯನ್ನು ಪೂಜೆ ಮಾಡೋದ್ರಿಂದ ತುಂಬ ಉತ್ತಮ. ದುರ್ಗಾದೇವಿ ಜೊತೆಗೆ ಮಹಾವಿಷ್ಣುವನ್ನು ಪೂಜೆ ಕೂಡ ಮಾಡಬೇಕು. ಅದರ ಜೊತೆಗೆ ನೋಡಿ, ಕರ್ಕಾಟಕ ರಾಶಿಯವರು ನೋಡೋದಾದರೆ ಪಾರ್ವತೀ ದೇವಿ ಮತ್ತು ಚಂದ್ರ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಕಾರ್ತಿಕೇಯ ಈ ಮೂವರನ್ನು ಪೂಜೆ ಮಾಡೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ತುಂಬಾ ಅನುಕೂಲಗಳಾಗುತ್ತದೆ. ಹಾಗೆ ಮತ್ತು ಸಿಂಹರಾಶಿ ನೋಡೋದಾದರೆ ನೋಡಿ ವೀಕ್ಷಕರೇ, ಸಿಂಹರಾಶಿಯಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ನೀವು ಸೂರ್ಯನಾರಾಯಣನ ಪ್ರತಿನಿತ್ಯ ಪೂಜೆ ಮಾಡಿ. ಸೂರ್ಯನಾರಾಯಣನ ಜೊತೆಗೆ ನೀವು ಮಹಾವಿಷ್ಣುವನ್ನು ಕೂಡ ಪೂಜೆ ಮಾಡುವುದರಿಂದ ನಿಮಗೆ ತುಂಬ ಉತ್ತಮ ಫಲಗಳು ಸಿಗುತ್ತದೆ. ಮತ್ತು ಕನ್ಯಾ ರಾಶಿಯವರು ದುರ್ಗಾದೇವಿಯನ್ನು ಪೂಜೆ ಮಾಡಿ ಜೊತೆಗೆ ಮಹಾವಿಷ್ಣುವನನ್ನು ಕೂಡ ಪೂಜೆ ಮಾಡೋದ್ರಿಂದ ಕನ್ಯಾ ರಾಶಿಯವರಿಗೆ ಉತ್ತಮ ಫಲಗಳು ಸಿಗುತ್ತದೆ. ಮತ್ತು ತುಲಾ ರಾಶಿಯವರು ನೋಡೋದಾದರೆ ನೋಡಿ ವೀಕ್ಷಕರೇ, ತುಲಾ ರಾಶಿಯಲ್ಲಿ ಯಾರೆಲ್ಲ ಇದ್ದೀರಾ ನೀವು ಲಕ್ಷ್ಮೀದೇವಿ ಮತ್ತು ಶ್ರೀಕೃಷ್ಣನನ್ನು ಪ್ರತಿನಿತ್ಯ ಪೂಜಿಸುವುದರಿಂದ ನಿಮಗೆ ತುಂಬಾ ಅನುಕೂಲಗಳಾಗುತ್ತೆ. ಅದರ ಜೊತೆಗೆ ನೋಡಿ ವೀಕ್ಷಕರೇ, ವೃಶ್ಚಿಕ ರಾಶಿಯವರು ಯಾವ ದೇವರನ್ನು ಪೂಜೆ ಮಾಡಬೇಕಂತ ನೋಡೋದಾದರೆ ವೃಶ್ಚಿಕ ರಾಶಿಯವರು ಹನುಮಂತ ಮತ್ತು ನರಸಿಂಹಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ತುಂಬಾ ಉತ್ತಮ ಫಲಗಳು ನಿಮಗೆ ಸಿಗುತ್ತದೆ. ಮತ್ತು ಧನುಸ್ಸು ರಾಶಿಯವರು ವೆಂಕಟೇಶ್ವರ ಸ್ವಾಮಿ ಮತ್ತು ದತ್ತಾತ್ರೇಯ ಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ತುಂಬಾ ಫಲಗಳು ಸಿಗುತ್ತದೆ. ಮತ್ತು ಮಕರ ರಾಶಿಯವರು ನೋಡೋದಾದರೆ ಮಕರ ರಾಶಿಯವರು ಶನಿದೇವರನ್ನು ಪೂಜೆ ಮಾಡಬೇಕು ಮತ್ತು ಹನುಮಂತನನ್ನು ಕೂಡ ಪೂಜೆ ಮಾಡೋದ್ರಿಂದ ಇವರಿಗೆ ತುಂಬಾ ಉತ್ತಮ ಫಲಗಳು ಸಿಗುತ್ತದೆ. ಕುಂಭರಾಶಿಯವರು ಕೂಡ ಯಾವ ದೇವರನ್ನು ಪೂಜೆ ಮಾಡಬೇಕಂದ್ರೆ ಕುಂಭರಾಶಿಯವರು ಶನಿದೇವ ಮತ್ತು ಶಿವನನ್ನು ಪೂಜೆ ಮಾಡಬೇಕು ಶನಿದೇವರ ಜೊತೆಗೆ. ಮತ್ತು ಕೊನೆಯದಾಗಿ ಮೀನರಾಶಿಯವರು, ಹೌದು ವೀಕ್ಷಕರೇ ನೋಡಿ, ಮೀನರಾಶಿಯವರು ಯಾವ ದೇವರನ್ನು ಪೂಜೆ ಮಾಡಬೇಕಂತ ನೋಡಿದ್ರೆ ಗುರುದೇವ ಮತ್ತು ವಿಷ್ಣುವನನ್ನು, ಗುರುವು ಮತ್ತು ವಿಷ್ಣುವನನ್ನು ಪೂಜೆ ಮಾಡುವುದರಿಂದ ತುಂಬಾ ಫಲಗಳು ಸಿಗುತ್ತದೆ ವೀಕ್ಷಕರೇ. ಹಾಗೆ ನೋಡಿ ವೀಕ್ಷಕರೇ, ಯಾರೆಲ್ಲ ನೀವಿದ್ದೀರಾ ಎಲ್ಲರೂ ಈ ವಿಡಿಯೋ ನೋಡೋರು ತಪ್ಪದೇ ನಿಮ್ಮ ನಿಮ್ಮ ರಾಶಿಗೆ ನಿಮ್ಮ ನಿಮ್ಮ ದೇವರುಗಳು ಮತ್ತು ಮನೆಯ ದೇವರ ಜೊತೆಗೆ ಪ್ರತಿನಿತ್ಯ ಪೂಜೆ ಮಾಡಿ. ಇದರಿಂದ ನಿಮಗೆ ತುಂಬಾ ಉತ್ತಮ ಫಲಗಳು ಸಿಗುತ್ತದೆ. ಹಾಗೆ ನೋಡಿ ವೀಕ್ಷಕರೇ, ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.